Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ಕನಸಲ್ಲಿ ಬಟ್ಟೆಗಳನ್ನು ಪ್ಯಾಕಿಂಗ್ ಮಾಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಬಟ್ಟೆಗಳನ್ನು ಪ್ಯಾಕ್ ಮಾಡುವ ಕನಸು ಅಂದರೆ ಅದು ಉತ್ತಮ ಶಕುನ. ಕನಸು ಅಂದರೆ ನೀವು ಕೆಲವು ನಂಬಿಕೆಗಳ ನಿರರ್ಥಕತೆಯನ್ನು ಈಗ ಅರಿತುಕೊಳ್ಳುತ್ತೀರಾ ಅಂತ ಅರ್ಥ ಮತ್ತು ನೀವು ಅವುಗಳನ್ನು ತೊಡೆದು ಹಾಕಲು ಪ್ರಯತ್ನಿಸುತ್ತಿದ್ದೀರಾ ಅಂತ ಅರ್ಥ, ಅಥವಾ ನೀವು ಈಗ ಉತ್ತಮವೆಂದು ಭಾವಿಸುವುದನ್ನು ಬದಲಾಯಿಸಲು ಇಚ್ಛಿಸುತ್ತೀರಾ ಅಂತ ಅರ್ಥ. ಇದರರ್ಥ ನೀವು ಮೌಲ್ಯಯುತವಾದುದನ್ನು ನೀವು ತ್ಯಜಿಸಬೇಕಾಗುತ್ತೆ. ಇನ್ನು ಬಟ್ಟೆಗಳನ್ನು ಪ್ಯಾಕ್ ಮಾಡುವ ಕನಸು ಅಂದರೆ ನೀವು ಹೊಸ ಆರಂಭ ಮತ್ತು ಉತ್ತಮ ಅವಕಾಶವನ್ನು ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಬಟ್ಟೆಯನ್ನು ಪ್ಯಾಕ್ ಮಾಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಬಟ್ಟೆ ಪ್ಯಾಕ್ ಮಾಡುವ ಕನಸು ಮತ್ತು ಅದು ತಿಳಿದಿರುವ ಸ್ಥಳವಾಗಿದೆ ಆದರೆ ಬಟ್ಟೆ ನಿಮ್ಮದಲ್ಲ ಅಂತಾದರೆ ಜೀವನದಲ್ಲಿ ಹಠಾತ್ ಬದಲಾವಣೆ, ನೀವು ಯಾರೋ ಅಥವಾ ಯಾವುದೋ ಪ್ರಭಾವಕ್ಕೆ ಒಳಗಾಗುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ, ಬಟ್ಟೆಗಳನ್ನು ಪ್ಯಾಕಿಂಗ್ ಮಾಡುವ ಕನಸು ಮತ್ತು ಅದು ಅಜ್ಞಾತ ಸ್ಥಳವಾಗಿದೆ ಅಂದರೆ ಪ್ರಯಾಣ ಅಥವಾ ವರ್ಗಾವಣೆ, ರಜೆಯ ಮೇಲೆ ಹೋಗುವುದು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಇನ್ನು ಮೂರನೆಯದಾಗಿ, ಬಟ್ಟೆಗಳನ್ನು ಪ್ಯಾಕ್ ಮಾಡುವ ಕನಸು ಮತ್ತು ನೀವೇನಾದರೂ ಭಯಭೀತರಾಗಿ ಅಥವಾ ಕೋಪದಿಂದ ಎಚ್ಚರಗೊಳ್ಳುವ ಕನಸು ಅಂದರೆ ನಿಮ್ಮನ್ನು ಬದಲಾಯಿಸಲಾಗುತ್ತೆ ಅಂತ ಅರ್ಥ. ಇನ್ನು ಯಾರಾದರೂ ಬಲವಂತವಾಗಿ ನಿಮ್ಮಿಂದ ಏನಾದರೂ ಕಿತ್ತುಕೊಂಡು ಹೋಗುತ್ತಾರೆ ಅಂತ ಅರ್ಥ. ಇನ್ನು ನೀವು ಯಾರನ್ನಾದರೂ ಪಾಲಿಸಬೇಕು ಎಂಬ ಅರ್ಥವನ್ನು ಕೂಡ ನೀಡುತ್ತೆ ಮತ್ತು ನಿಮ್ಮ ಇಷ್ಟಗಳನ್ನು ನೀವು ತ್ಯಾಗ ಮಾಡಬೇಕು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ನಾಲ್ಕನೆಯದಾಗಿ, ಬಟ್ಟೆಗಳನ್ನು ಪ್ಯಾಕ್ ಮಾಡುವ ಕನಸು ಮತ್ತು ನೀವು ಸಂತೋಷದಿಂದ ಇದ್ದೀರಿ ಅಂತ ಕನಸನ್ನು ಕಾಣುವುದು ಅಂದರೆ ನಿಮಗೆ ಇಷ್ಟವಿಲ್ಲದ ಸ್ಥಳದಿಂದ ನೀವು ಹೊರಬರಲು ನೀವು ಧೈರ್ಯವನ್ನು ತೋರುತ್ತೀರಾ ಅಂತ ಅರ್ಥ. ಇದರರ್ಥ ಸಂಬಂಧವನ್ನು ಮುರಿದುಕೊಳ್ಳುವುದು ಅಥವಾ ಕೊನೆಯ ಹಂತಕ್ಕೆ ತಲುಪಿಸುವುದು ಅಂತ ಅರ್ಥ.
Audio Jungle.